ಹಾಯ್ ಹಲೋ ಫ್ರೆಂಡ್ಸ್, ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವು ಬಿಡುವಂಥ ಈ ಕಿರುಚಿತ್ರ ಏನಪ್ಪ ಅಂದರೆ ನಮ್ಮ ಹಳ್ಳಿ ಜೀವನ ಎನ್ನುವ ಪಾರ್ಟ್. ಈಗಾಗಲೇ ಒಂದು ವಿಡಿಯೋನ ಬಿಟ್ಟಿದ್ದೇವೆ, ಇನ್ನು ಇದು ಪಾರ್ಟ್ 2. ಆದಷ್ಟು ಇದನ್ನು ನೋಡಿ ಸಪೋರ್ಟ್ ಮಾಡಿ. ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದರಲ್ಲಿ ವಿಶೇಷತೆ ಏನಪ್ಪ ಅಂದರೆ ನಮ್ಮ ಹಳ್ಳಿ ಜೀವನ ಹೇಗಿರುತ್ತೆ ಅನ್ನೋದಕ್ಕೆ ಒಂದು ಸಂದೇಶವನ್ನು ಬಿಟ್ಟಿರ್ತೇವೆ. ಯಾಕಂದರೆ ಕೆಲವೊಂದು ನಮ್ಮ ಹಳ್ಳಿ ನಮ್ಮ ಹೆಮ್ಮೆ, ನಮ್ಮ ಜೀವನ. ಈ ಸುಖಕರ ಜೀವನ ಎಂದೆಂದಿಗೂ ಸುಖವಾಗಿರಲಿ ಹಳ್ಳಿ ಜನರಿಗೆ ಮತ್ತು ರೈತರಿಗೆ. ಮತ್ತೊಮ್ಮೆ ಮಗದೊಮ್ಮೆ ಇಲ್ಲಿರುವಂಥ ಸುಖ, ಸಂತೋಷ, ನೆಮ್ಮದಿ ಮತ್ತೆಲ್ಲೂ ಸಿಗೋದಿಲ್ಲ. ಇಲ್ಲೇ ಇರುವಂಥ ಒಂದು ಹಳ್ಳಿ ಜೀವನದಲ್ಲಿ ಕಂಡುಬರುವಂಥ ಒಂದು ಜೀವ ಆಗಿರುತ್ತದೆ. ನೋಡಿ, ಇಲ್ಲಿ ಕಾಣ್ತಾ ಇದ್ದೀರಲ್ಲ, ಇದೊಂದು ಹಳ್ಳಿ ಜೀವನ. ಹಾಗೆ ನೋಡ್ತಾ ಹೋಗಿ ಫ್ರೆಂಡ್ಸ್, ಮುಂದೆ ಇನ್ನೂ ಹಲವಾರು ವಿಡಿಯೋಗಳನ್ನು ತೋರಿಸ್ತಾ ಹೋಗ್ತಾ ಇರ್ತೀವಿ. ಆದಷ್ಟು ಈ ವಿಡಿಯೋನ ನೋಡ್ತಾ ಹೋಗಿ.
ಬಲೆ ನಾಗ ಚಕೊಳಿ ಬಾ ನಾಗರಾಜ, ಬಚ್ಚ ಕೊಡಿ ಹೊಲ್ದಾಗ.
ಸಕ್ಕರೆ ಜಗ್ಗಿತ್ಕ ಬಾ.
ಕೊಡಲಿ ಕೊಡಲಿ ಹೋಗಿ ಕೊಡೋಗಲೇ. ಚಾ ಚಾ ಕೊಡ್ತಾ ಹೋಗ್ರಿ ಅಪ್ಪಾಜಿ, ಹೋಗಲೇ.
ವೀಕ್ಷಕರೇ, ಇಲ್ಲಿ ನೋಡಿ, ಇದು ಕಾಣ್ತಾ ಇದೆಯಲ್ಲ, ಇದು ಒಂದು ಥರ ಒತ್ತು. ಸಿಟಿ ಕಡೆಯಲ್ಲೆಲ್ಲ ಕಲ್ಲಿನ ಮೂರ್ತಿಗೆ ಹಾಲು ಎರೆದರೆ, ಹಳ್ಳಿ ಕಡೆಯಲ್ಲೆಲ್ಲ ಇಂಥಲ್ಲೆಲ್ಲ ಬಂದು ಹಾಲು. ಈಗ ನೋಡ್ತಾ ಇದ್ದೀರಲ್ಲ ವೀಕ್ಷಕರೇ, ಬನ್ನಿ. ಇಲ್ಲಿ ಕಾಣ್ತಾ ಇರೋದು ದೊಡ್ಡ ಮರ. ಇದರಲ್ಲಿ ವಿಶೇಷತೆ ಏನಪ್ಪ ಅಂದರೆ, ಇದು ಕೂಡ ಪುರಾತನ ಕಾಲದಲ್ಲಿ ಇತ್ತಂತೆ. ಇದು ಬಾವಿ ಆವಾಗಲೇ ತೋಡಿದ್ರಂತೆ. ಇದರಲ್ಲಿ ನೀರು ಬಾರದ ಕಾರಣ ಪಾಳು ಬಿದ್ದಿದೆ. ನೋಡಿ ವೀಕ್ಷಕರೇ, ಹಾಗೆ ನೋಡ್ತಾ ಹೋಗಿ. ಬನ್ನಿ ಹೋಗೋಣ ಸ್ವಲ್ಪ. ಇಲ್ಲಿ ಮುಂದೆ ಒಂದು ದೇವರ ಕಟ್ಟಿ ಇದೆ. ಆ ದೇವರ ಕಟ್ಟೆಯಲ್ಲಿ ಶ್ರೀ ದ್ಯಾಮಮ್ಮ ದೇವಿ ನೆಲೆ ನಿಂತಿರುತ್ತಾಳಂತೆ. ಇದು ಕೂಡ ಪುರಾತನ ಕಾಲದಿದ್ದಂತೆ. ಸ್ವಲ್ಪ ಇದನ್ನು ನೋಡ್ಕೊಂಡು, ಬಾವಿಯನ್ನು ನೋಡಿಕೊಂಡು ಆ ದೇವಸ್ಥಾನದ ಹತ್ರ ಹೋಗೋಣ, ಅಲ್ಲಿ ವಿಶೇಷತೆಯನ್ನು ನೋಡೋಣ. ಬನ್ನಿ.
ವೀಕ್ಷಕರೇ, ನೋಡ್ತಾ ಇರಿ, ಇಲ್ಲಿ ನಾವು ಹೋಗ್ತಾ ಇರೋದು ಈಗ ಶ್ರೀ ದ್ಯಾಮಮ್ಮ ದೇವಿ ನೆಲೆಸಿರುವಂಥ ಒಂದು ದೊಡ್ಡ ಮರದ ಹತ್ರ ಬರ್ತಾ ಇದ್ದೀವಿ. ಯಾಕಂದರೆ ಕೆಲವೊಂದು ಹೊಲದಲ್ಲಿ ಕೂಡ ಇದೇ ಥರ ಗಿಡಗಳು ಇರ್ತವೆ. ರೆಸ್ಟ್ ಮಾಡೋದಕ್ಕೆ ತಂಪಾದ ಗಾಳಿ. ಇಂಥ ಸುಖ.
ನೋಡಿದ್ರಲ್ಲ ವೀಕ್ಷಕರೇ, ಈ ಬಸವಣ್ಣನ ಮೆರವಣಿಗೆ ಈಶ್ವರ ದೇವರ ಹತ್ರ ಹೋಗುವ ಮೂಲಕ ತೆರಳುತ್ತದೆ. ಮುಂದೆ ನೋಡಿ ಆಗ ವಿಡಿಯೋ. ವೀಕ್ಷಕರೇ, ಇಲ್ಲಿ ನೋಡ್ತಾ ಇದ್ರಲ್ಲ, ಇದು ಕೂಡ ಪುರಾತನ ಕಾಲದಿಂದ ಇರುವಂಥ ಒಂದು ಮರವಾಗಿರುತ್ತೆ. ಈ ಮರದಲ್ಲಿ ನೆಲೆ ನಿಂತಿರುವ ಶ್ರೀ ದ್ಯಾಮಮ್ಮ ದೇವಿ ಇರ್ತಾಳೆ. ಎಲ್ಲರ ಹೊಲದಲ್ಲಿ ಕೂಡ ಇದೇ ಥರ ಇರುತ್ತೆ, ನಮ್ಮ ಹೊಲದಲ್ಲಿ ಕೂಡ ಇದೆ. ನೀವು ನೋಡಿ ಆಶೀರ್ವಾದ ಪಡೆದುಕೊಳ್ಳಿ. ಏನಪ್ಪ ಅಂದರೆ ವಿಶೇಷತೆ,
ಎಲ್ಲ ಅಮ್ಮನ ಗುಡಿ ತಕ ಪೂರಾ ಇದೈತಿ ಇದು.
ನೀನೇನು ಆ ಕಡೆ ಹೋಗ್ಬಿಟ್ಟು ಸಿಟಿಯಲ್ಲೆಲ್ಲ ದುಡಿಯೋಕೆ ಇಲ್ಲಿ ಯಾರು?
ಗಿಡ ಎಲ್ಲರೂ ಇಲ್ಲಿ ಬಂದು.
ಇನ್ನೇನು ಮಾಡಪ್ಪ, ಮತ್ತೆ ಅಮ್ಮನ ಗುಡಿ ಅಂತ ಮತ್ತೆ ಹಿಂಗತೆ ಐತಿ. ಮತ್ತೆ ಎಲ್ಲ ಒಣಗಿ ಒಣಗಿ ಬೀಳ್ತಾವ, ಮತ್ತೆ ಅವು ಬೆಳೆದ ಬೆಳೆದ ಗಿಡಗಳು.
ವೀಕ್ಷಕರೇ, ನೋಡ್ತಾ ಇದ್ದೀರಲ್ಲ, ಇದೇ ಪ್ರಕೃತಿಯ ಮಡಿಲಲ್ಲಿ ಹಳ್ಳಿ ಜೀವನ ನಡೆಸುವಂಥ ಎಲ್ಲ ರೈತರ ಮಕ್ಕಳು ನಾವು. ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮ ಜೀವನದಲ್ಲೂ ಇದೇ ತರಹ ಇದ್ದರೆ ಕಮೆಂಟ್ ಮಾಡಿ. ನೋಡಿ, ಹಳ್ಳಿ ಜೀವನ ಅಂದರೆ ಹೇಗಿರುತ್ತಂದರೆ ನಾವು ಸಣ್ಣ ವಿಡಿಯೋ ಮಾಡಿ ಈ ವೀಕ್ಷಣೆಯನ್ನು ಮಾಡಿಬಿಟ್ಟಿರುತ್ತೇವೆ. ಆದಷ್ಟು ನಿಮ್ಮ ಪ್ರೋತ್ಸಾಹ ನಮ್ಮ ಮೇಲೆ ಇರಲಿ ಎಂದು ಕೇಳಿಕೊಳ್ಳುತ್ತಾ ಎಲ್ಲರಿಗೂ ನಮಸ್ಕಾರ. ಈ ತಾಯಿಯ ಆಶೀರ್ವಾದ ಎಲ್ಲರಿಗೂ ಇರಲಿ.